ಕೊರೋನಾ ಸೋಂಕು ತಡೆಗಾಗಿ ಹೊರಡಿಸಲಾಗುತ್ತಿರುವ ಮಾರ್ಗಸೂಚಿಯ ಗೊಂದಲ ಬಗೆಹರಿಯುವ ಲಕ್ಷಣ ಗೋಚರಿಸುತ್ತಿಲ್ಲ. ಸೆಪ್ಟೆಂಬರ್ 10ರಂದು ಗಣೇಶೋತ್ಸವ ಆಚರಣೆಗೂ ಮಾರ್ಗಸೂಚಿಯಲ್ಲಿ ಕೆಲ ನಿರ್ಬಂಧಗಳನ್ನು ಹೇರಲಾಗಿದ್ದು, ಭಟ್ಕಳ ತಾಲೂಕಿನಲ್ಲಿ ಎಲ್ಲ ಅನಿಶ್ಚಿತತೆಗಳನ್ನು ನಿರ್ಲಕ್ಷಿಸಿ ಮಣ್ಣಿನಿಂದ ಗಣಪತಿ ಮೂಡಿ ಬರ್ತಿದ್ದಾನೆ.
ಭಟ್ಕಳ ತಾಲೂಕಿನಲ್ಲಿ ಬಹಳ ಹಿಂದಿನಿಂದಲೂ ಗಣೇಶೋತ್ಸವವನ್ನ ಆಚರಿಸಿಕೊಂಡು ಬರಲಾಗಿದೆ. ಪ್ರತಿ ವರ್ಷ 50ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಸಾರ್ವಜನಿಕ ಗಣೇಶನ ಆಗಮನವಾಗ್ತಿದೆ. ಇಲ್ಲಿ ಗಣೇಶ ಕೇವಲ ಧಾರ್ಮಿಕ ಹಬ್ಬಕ್ಕೆ ಸೀಮಿತವಾಗಿಲ್ಲ. ಗಣೇಶೋತ್ಸವ ಸಮೀಪಿಸುತ್ತಿದ್ದಂತೆಯೇ ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳು ಚಿಗುರೊಡೆಯುತ್ತವೆ. ಅದಕ್ಕಾಗಿಯೇ ಗಣೇಶನ ಹಬ್ಬಕ್ಕೆ ಕಾಯುತ್ತಿದ್ದ ಯುವಕ ಯುವತಿಯರು, ಪುಟ್ಟ ಮಕ್ಕಳ ಸಂಖ್ಯೆ ಕಡಿಮೆ ಏನಿಲ್ಲ. ಆದರೆ ಕಳೆದ 2 ವರ್ಷದಿಂದೀಚೆಗೆ ಕೊರೋನಾ ಮಹಾಮಾರಿ ಎಲ್ಲ ಸಡಗರವನ್ನ ನುಂಗಿ ಹಾಕಿದೆ. ಆದರೆ ಸಂಪ್ರದಾಯದಂತೆ ಗಣೇಶನನ್ನ ತಂದು ಪೂಜಿಸುವ ಕಾಯಕವನ್ನ ಜನರು ಬಿಟ್ಟಿಲ್ಲ. ಈ ವರ್ಷವೂ ಗಣೇಶನನ್ನ ಕರೆತಂದು ವಿಘ್ನವನ್ನ ಪರಿಹರಿಸಿಕೊಳ್ಳಲು ಗಣೇಶನ ಭಕ್ತರು ಸಜ್ಜಾಗಿದ್ದಾರೆ. ಈ ವರ್ಷ ದೇವಸ್ಥಾನದಲ್ಲಷ್ಟೇ ಗಣೇಶೋತ್ಸವ ಆಚರಣೆಗೆ ಅನುಮತಿ ನೀಡಿ ಸರ್ಕಾರ ಹೊಸ ಮಾರ್ಗಸೂಚಿಯನ್ನ ಬಿಡುಗಡೆಗೊಳಿಸಿದೆ. ಇದು ಗಣೇಶನ ಭಕ್ತರು ಮಾತ್ರವಲ್ಲ, ಉತ್ಸವಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದ ವಿವಿಧ ಗಣೇಶೋತ್ಸವ ಸಮಿತಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ವಿವಿಧ ಸಭೆ, ಮದುವೆ, ಉತ್ಸವಕ್ಕೆ ಅನುಮತಿ ನೀಡುತ್ತಿರುವಾಗ ಗಣೇಶೋತ್ಸವಕ್ಕೆ ತಡೆ ಏಕೆ ಎನ್ನುವ ಪ್ರಶ್ನೆಗಳನ್ನ ಜನರು ಕೇಳಲಾರಂಭಿಸಿದ್ದಾರೆ. ಮುಂದೇನು ಎನ್ನುವ ಪ್ರಶ್ನೆಗೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಎಲ್ಲರೂ ಸರ್ಕಾರದ ಸ್ಪಷ್ಟ ನಿರ್ಧಾರದತ್ತ ಕಣ್ಣಿಟ್ಟು ಕಾಯ್ತಾ ಇದ್ದಾರೆ. ಸ್ಥಳೀಯವಾಗಿ ಕನಿಷ್ಠ 1 ತಿಂಗಳ ಮೊದಲೇ ಮಣ್ಣಿನಿಂದ ಗಣೇಶ ಮೂರ್ತಿ ತಯಾರಿಕೆ ಕಾರ್ಯ ಆರಂಭವಾಗುತ್ತದೆ. ಗಣೇಶೋತ್ಸವಕ್ಕೆ ವಾರ ಇರುವಾಗ ಉತ್ಸವಕ್ಕೆ ಅನುಮತಿ ಸಿಕ್ಕರೆ ಮೂರ್ತಿ ನಿರ್ಮಿಸಿಕೊಡೋದು ಕಷ್ಟ ಸಾಧ್ಯವಾಗಿರುವ ಕಾರಣ ಸದ್ಯದ ಗೊಂದಲ ಮೂರ್ತಿ ತಯಾರಕರನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ಅಧಿಕಾರಿಗಳು ಸ್ಪಷ್ಟವಾಗಿ ತಿಳಿಸದೆ ಯಾವುದೇ ನಿರ್ಧಾರಕ್ಕೆ ಬರಲು ಅವರಿಗೂ ಸಾಧ್ಯವಾಗ್ತಿಲ್ಲ. ವಿವಿಧ ಗಣೇಶೋತ್ಸವ ಸಮಿತಿಗಳು ವರ್ಷಂಪ್ರತಿಯಂತೆ ಈಗಾಗಲೇ ಮೂರ್ತಿ ತಯಾರಕರನ್ನ ಸಂಪರ್ಕಿಸಿ ಬೇಡಿಕೆಯನ್ನ ಸಲ್ಲಿಸಿಯಾಗಿದೆ. ಮೂರ್ತಿ ತಯಾರಿಕಾ ಕೆಲಸವೂ ಆರಂಭವಾಗಿ ಬಿಟ್ಟಿದೆ. ಗಣೇಶೋತ್ಸವಕ್ಕೆ 2-3 ದಿನ ಇರುವಾಗ ವೀಳ್ಯ ಕೊಟ್ರೆ ಮೂರ್ತಿಯನ್ನ ಸಿದ್ಧಪಡಿಸುವುದಾದ್ರೂ ಹೇಗೆ? ಮಳೆಗಾಲವಾಗಿದ್ದರಿಂದ ಮಣ್ಣಿನ ಮೂರ್ತಿ ಒಣಗೋದಕ್ಕೆ ಕಾಲಾವಕಾಶ ಬೇಕಾಗುತ್ತದೆ. ಅದಕ್ಕೆ ಮೊದಲೇ ತಯಾರಿಕೆಯನ್ನ ಆರಂಭಿಸಿದ್ದೇವೆ. ಸರ್ಕಾರ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆಯೋ ನೋಡಬೇಕು ಎನ್ನುತ್ತಾರೆ ಗಣೇಶ ಮೂರ್ತಿ ತಯಾರಕ ಅರುಣ್ ಗುಡಿಗಾರ್.
ಏನು ನಮಗೆ ಮಾರ್ಗಸೂಚಿ ಏನಿಲ್ಲ, ನೀವು ಮಾಡು ಮಾಡು ಎಂದು ಏನು ನಮಗೇನು ಇದಿಲ್ಲ. ಆ ಲಾಸ್ಟ್ ಮೂಮೆಂಟಿಗೆ ತಹಶೀಲ್ದಾರ್ ಕರೀತಾರೆ, POP ಮಾಡಬೇಡಿ ಹೀಗೆಲ್ಲ ಹೇಳ್ತಾರೆ. ಆದರೆ ಈ ಕರೋನಾ ಇದು ಕಡೆ ಬಡಿದು ಕರೋನಾ ಇದರಿಂದ ಆಚರಣೆ ಮಾಡಿ ಮಾಡು ಎಂದೇನಿಲ್ಲ. ಈ ಗಿರಾಕಿಗಳು, ನಮ್ಮ ಗ್ರಾಹಕರು ಆ ದಿವಸ ಬಂದು ವೀಳ್ಯ ಕೊಟ್ಕೊಂಡು ಮಾಡಿ ಏನು ಹೇಳ್ತಾರೆ ಗೌರ್ಮೆಂಟ್ನವರು, ಆ ರೀತಿ ತಾವು ಇದು ಮಾಡ್ತೇವೆ ಅಂತ ಹೇಳ್ತಾರೆ. ಅದರಿಂದ ನಾವು ಮಾಡಬೇಕಲ್ಲ. ಈ ಗಣಪತಿ ಈಗ ಮಳೆಗಾಲದಲ್ಲಿ ಗಣಪತಿ ಒಣಗಬೇಕು. ಆ ಮೂಮೆಂಟಿಗೆ ಬಂದರೆ ನಾವೇನು ಮಾಡ್ಲಿಕ್ಕೆ ಆಗ್ತದೆ? ಅದಕ್ಕಾಗಿ ಈಗಲೇ ಇಲ್ಲಿ ದೊಡ್ಡ ದೊಡ್ಡ ಗಣಪತಿ ಈಗ ಮಾಡ್ತಾ ಇದ್ದೇವೆ ನಾವು. ಬಂದವರೆಲ್ಲ ಈ ಗ್ರಾಹಕರು ಸಿಂಪಲ್ ಪ್ರಮಾಣದಲ್ಲಿ ನಾವು ಮಾಡ್ತೇವೆ, ಒಂದು 2 ದಿವಸ ಪೂಜೆ ಮಾಡಿ ಕಳಿಸ್ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಕಳೆದ ವರ್ಷದಂತೆ ಗಣೇಶ ಉತ್ಸವವನ್ನ ಸರಳವಾಗಿ ಆಚರಿಸುವ ಇರಾದೆಯನ್ನ ಗಣೇಶೋತ್ಸವ ಸಮಿತಿಗಳು ವ್ಯಕ್ತಪಡಿಸಿವೆ. ಇನ್ನು 4-5 ದಿನಗಳ ಒಳಗೆ ಈ ಕುರಿತು ಸಭೆ ಕರೆದು ಸ್ಪಷ್ಟ ನಿರ್ಧಾರಕ್ಕೆ ಬರುವ ಬಗ್ಗೆ ಅಧಿಕಾರಿಗಳು ತಿಳಿಸಿದ್ದಾರೆ. Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar.